ಓಂ ಶ್ರೀ ಗಣೇಶಾಯ ನಮಃ. ಸರ್ವರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಗ್ರಹಗಳ ಅಸ್ತ ಹಾಗೂ ಗ್ರಹಗಳ ಉದಯ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಯಾವುದೇ ಒಂದು ಗ್ರಹ ತನ್ನ ಕಕ್ಷೆಯಲ್ಲೇ ಪರಿಭ್ರಮಿಸ್ತಾ ಸೂರ್ಯನ ಸಮೀಪಕ್ಕೆ ಬಂದಾಗ ಸೂರ್ಯನ ಬೆಳಕು ಆ ಗ್ರಹವನ್ನು ಆವರಿಸಿ ಬಿಡುತ್ತೆ. ಸೂರ್ಯನ ಅತಿಯಾದ ಆ ಬೆಳಕಿನ ಹತ್ತಿರ ಬಂದ ಗ್ರಹ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತೆ. ಈ ಕಾರಣದಿಂದ ಆ ಗ್ರಹವನ್ನು ನಾವು ಭೂಮಿಯಿಂದ ನೋಡಿದಾಗ ನಮ್ಮ ಕಣ್ಣಿಗೆ ಅದು ಕಾಣಿಸೋದಿಲ್ಲ. ಈ ಅವಸ್ಥೆಯನ್ನು ನಾವು ಆ ಗ್ರಹ ಅಸ್ತವಾಗಿದೆ ಅಂತ ಹೇಳ್ತೇವೆ. ಆದರೆ ಅಸ್ತಗೊಂಡಂಥ ಗ್ರಹ, ಸೂರ್ಯನ ಬೆಳಕಿನಲ್ಲಿ ಅಸ್ತಗೊಂಡಂಥ ಗ್ರಹ ತನ್ನ ಕಕ್ಷೆಯಲ್ಲೇ ಪರಿಭ್ರಮಿಸ್ತಾ ಮುಂದೆ ಸಾಗಲೇಬೇಕು, ಮತ್ತೆ ಸೂರ್ಯನ ಪ್ರಭಾವದಿಂದ ಮುಕ್ತಿ ಹೊಂದಲೇಬೇಕು. ಭೂಮಿಯಿಂದ ಮತ್ತೆ ಅದು ನಮ್ಮ ಕಣ್ಣಿಗೆ ಕಾಣಲೇಬೇಕು. ಈ ಅವಸ್ಥೆಯನ್ನು ನಾವು ಆ ಗ್ರಹ ಉದಯಗೊಂಡಿದೆ ಅಂತ ಹೇಳ್ತೇವೆ. ಸೂರ್ಯನ ತೇಜಸ್ಸಿನಲ್ಲಿ ಅಸ್ತಗೊಂಡಿದ್ದ ಆ ಗ್ರಹ ಮತ್ತೆ ನಮಗೆ ಯಾವಾಗ ಕಣ್ಣಿಗೆ ಕಾಣುತ್ತೋ ಆಗ ಆ ಗ್ರಹ ಉದಯಗೊಂಡಿದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಯಾವ ಯಾವ ಗ್ರಹಗಳು ಸೂರ್ಯನಿಗೆ ಎಷ್ಟು ಅಂತರದಷ್ಟು ಸಮೀಪಕ್ಕೆ ಹೋದಾಗ ಅಸ್ತವಾಗುತ್ತೆ ಅನ್ನೋದನ್ನ ಈಗ ನಾವು ತಿಳ್ಕೊಳ್ಳೋಣ. ಸೂರ್ಯನಿಂದ 12 ಅಂಶಗಳಷ್ಟು, ಅಂದರೆ ಸೂರ್ಯನಿಂದ 12 ಡಿಗ್ರಿಗಳ ಅಂತರದಲ್ಲಿ ಚಂದ್ರ ಅಸ್ತನಾಗಿ ಹೋಗ್ತಾನೆ. ಇದರ ಅರ್ಥ, ಯಾವಾಗ ಚಂದ್ರ ತನ್ನ ಕಕ್ಷೆಯಲ್ಲೇ ಪರಿಭ್ರಮಿಸ್ತಾ ಸೂರ್ಯನಿಗೆ 12 ಡಿಗ್ರಿಗಳಷ್ಟು ಕೋನೀಯ ಅಂತರದಲ್ಲಿ 12 ಡಿಗ್ರಿಗಳಷ್ಟು ಹತ್ತಿರ ಬಂದಾಗ, ಅಂದರೆ ಸೂರ್ಯ ಹಾಗೂ ಚಂದ್ರರ ನಡುವೆ ಯಾವಾಗ ಕೋನೀಯ ಅಂತರದಲ್ಲಿ 12 ಡಿಗ್ರಿಗಳಷ್ಟು ಅಂತರವಿರುತ್ತೆಯೋ ಆಗ ಆ ಚಂದ್ರ ಸೂರ್ಯನ ಆ ಪ್ರಕಾಶವಾದ ಬೆಳಕಿನಲ್ಲಿ ಅಸ್ತವಾಗಿ ಹೋಗ್ತಾನೆ. ಆ ಸಮಯದಲ್ಲಿ ಆ ಚಂದ್ರ, ಅಸ್ತನಾದ ಚಂದ್ರ ಭೂಮಿಯ ಮೇಲಿನ ಜನರಿಗೆ ಕಾಣಿಸೋದಿಲ್ಲ. ಅದೇ ರೀತಿಯಾಗಿ ಮಂಗಳ ಗ್ರಹ 17 ಡಿಗ್ರಿಯ ಅಂತರದಲ್ಲಿ, ಬುಧ ಗ್ರಹ ನೇರ ಚಲನೆಯಲ್ಲಿದ್ದಾಗ 14 ಡಿಗ್ರಿಗಳ ಅಂತರದಲ್ಲಿ, ವಕ್ರ ಚಲನೆಯಲ್ಲಿದ್ದಾಗ 12 ಡಿಗ್ರಿಗಳ ಅಂತರದಲ್ಲಿ, ಗುರು 11 ಡಿಗ್ರಿಗಳ ಅಂತರದಲ್ಲಿ, ಶುಕ್ರ ನೇರ ಚಲನೆಯಲ್ಲಿದ್ದಾಗ 10 ಡಿಗ್ರಿಗಳ ಅಂತರದಲ್ಲಿ, ವಕ್ರ ಚಲನೆಯಲ್ಲಿದ್ದಾಗ 8 ಡಿಗ್ರಿಗಳ ಅಂತರದಲ್ಲಿ ಹಾಗೂ ಶನಿಗ್ರಹ 15 ಡಿಗ್ರಿ ಅಂತರದಲ್ಲಿ ಸೂರ್ಯನಿಗೆ ಸಮೀಪವಾಗ್ತಾ ಇದ್ದಂತೆ ಈ ಗ್ರಹಗಳು ಸೂರ್ಯನಿಂದ ಅಸ್ತರಾಗಿ ಹೋಗ್ತಾರೆ. ಅರ್ಥ, ಈ ಗ್ರಹಗಳು ಸೂರ್ಯನ ಪ್ರಭಾವಕ್ಕೆ ಒಳಗಾಗ್ತಾರೆ ಹಾಗೂ ಈ ಗ್ರಹಗಳು ಸ್ವತಂತ್ರವಾಗಿ ಪ್ರಭಾವವನ್ನು ಬೀರೋದಕ್ಕೆ ಸಾಧ್ಯವಾಗೋದಿಲ್ಲ ಹಾಗೂ ಈ ಗ್ರಹಗಳು ತಮ್ಮ ತಮ್ಮ ಫಲಗಳನ್ನು ಸ್ವತಂತ್ರವಾಗಿ ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾವಾಗ ಯಾವ ಗ್ರಹಗಳು ಸೂರ್ಯನಿಂದ ಅಸ್ತರಾಗಿ ಹೋಗ್ತಾರೋ ಆಗ ಆ ಗ್ರಹಗಳು ತಮ್ಮ ತಮ್ಮ ಫಲಗಳನ್ನು ಸ್ವತಂತ್ರವಾಗಿ ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಅವರು ತಮ್ಮ ತಮ್ಮ ಫಲಗಳನ್ನು ಸ್ವತಂತ್ರವಾಗಿ ಕೊಡೋದಕ್ಕೆ ಅಶಕ್ತರಾಗ್ತಾರೆ ಹಾಗೂ ಬಲಹೀನರಾಗ್ತಾರೆ. ಆದರೆ ಯಾವ ಯಾವ ಗ್ರಹಗಳು ಸೂರ್ಯನಿಂದ ಎಷ್ಟೆಷ್ಟು ಅಂತರದಲ್ಲಿ ಅಸ್ತರಾಗಿ ಹೋಗಿದ್ರೋ ಅಷ್ಟೇ ಅಂತರದಷ್ಟು ಸೂರ್ಯನಿಂದ ಮುಂದಕ್ಕೆ ಚಲಿಸಿದಾಗ ಆ ಗ್ರಹಗಳು ಮತ್ತೆ ತಮ್ಮ ಶಕ್ತಿಗಳನ್ನು ಹಿಂಪಡೆಯುತ್ತೆ. ಆ ಗ್ರಹಗಳ ಈ ಅವಸ್ಥೆಯನ್ನು ನಾವು ಆ ಗ್ರಹಗಳು ಉದಯಗೊಂಡಿದೆ ಅಂತ ಹೇಳ್ತೇವೆ. ಇದನ್ನು ನಾವು ಒಂದು ಉದಾಹರಣೆಯ ಮೂಲಕ ನೋಡೋಣ. ಇದು ತುಲಾ ಲಗ್ನದ ಜನ್ಮಕುಂಡಲಿ. ಇಲ್ಲಿ ನಿಮಗೆ ತಿಳಿದಿರಬೇಕಾದ ಒಂದು ವಿಷಯ ಇದೆ. ಏನಂದ್ರೆ, ರಾಶಿ ಕುಂಡಲಿಯಲ್ಲಿ ಪ್ರತಿಯೊಂದು ರಾಶಿಗಳು ಸಹ ಪ್ರತ್ಯೇಕವಾಗಿ 30 ಡಿಗ್ರಿಗಳನ್ನು ಒಳಗೊಂಡಿರುತ್ತೆ, 30 ಅಂಶಗಳನ್ನು ಒಳಗೊಂಡಿರುತ್ತೆ. ಇದರ ಅರ್ಥ ರಾಶಿ ಕುಂಡಲಿಯಲ್ಲಿ ಒಟ್ಟು 12 ರಾಶಿಗಳಿರುತ್ತೆ. ಅದರಲ್ಲಿ ಒಂದು ರಾಶಿಯ ಅಗಲ ಕೋನೀಯ ಅಂತರದಲ್ಲಿ 30 ಡಿಗ್ರಿಗಳಾಗಿರುತ್ತೆ. ಒಂದು ರಾಶಿಯ ಅಗಲ 30 ಡಿಗ್ರಿಗಳಷ್ಟಿರುತ್ತೆ. ಇದನ್ನು ನಾವು ಜ್ಞಾಪಕದಲ್ಲಿ ಇಟ್ಕೊಂಡಿರಬೇಕು. ಈಗ ನಾವು ಮುಂದಿನ ವಿಚಾರಕ್ಕೆ ಹೋಗೋಣ. ನೋಡಿ, ಇದು ತುಲಾ ಲಗ್ನದ ಜನ್ಮಕುಂಡಲಿ. ನೀವು ನೋಡ್ತಾ ಇರುವಂಥದ್ದು ತುಲಾ ಲಗ್ನ ಜನ್ಮಕುಂಡಲಿ. ಈ ಕುಂಡಲಿಯಲ್ಲಿ ಕಟಕ ರಾಶಿಯಲ್ಲಿ ಸೂರ್ಯ 28ನೇ ಡಿಗ್ರಿಯಲ್ಲಿ ಕುಳಿತಿದ್ದಾನೆ. ಅರ್ಥ, ಸೂರ್ಯ ಮುಂದಿನ ರಾಶಿಯನ್ನ ಪ್ರವೇಶ ಮಾಡೋದಕ್ಕೆ 2 ಡಿಗ್ರಿಗಳು ಬಾಕಿ ಇದೆ. ಮುಂದಿನ ಮನೆಯಾದ ಸಿಂಹ ರಾಶಿಯಲ್ಲಿ ಗುರು 0 ಡಿಗ್ರಿಯಲ್ಲಿ ಕುಳಿತಿದ್ದಾನೆ. ಅಂದರೆ ಹಿಂದಿನ ಮನೆಯಲ್ಲಿರುವ ಸೂರ್ಯನಿಂದ ಗುರುವು ಕೇವಲ 2 ಡಿಗ್ರಿಯ ಅಂತರದಲ್ಲಿದ್ದಾನೆ. ಗುರು ಸೂರ್ಯನಿಂದ ಅಸ್ತನಾಗದೇ ಇರೋದಕ್ಕೆ ಸೂರ್ಯನಿಂದ ಎಷ್ಟು ಅಂತರದಷ್ಟು ದೂರ ಇರಬೇಕು? 0 ಡಿಗ್ರಿಯಿಂದ 11 ಡಿಗ್ರಿಗಳಷ್ಟು ಗುರು ಸೂರ್ಯನಿಂದ ದೂರ ಇದ್ದಾಗ ಮಾತ್ರ ಆತ ಅಸ್ತನಾಗೋದಿಲ್ಲ. ಆದರೆ ಇಲ್ಲಿ ಗುರು ಸೂರ್ಯನಿಂದ ಕೇವಲ 2 ಡಿಗ್ರಿಯ ಅಂತರದಲ್ಲಿರೋದ್ರಿಂದ ಗುರು ಸೂರ್ಯನಿಂದ ಅಸ್ತನಾಗಿ ಹೋಗಿದ್ದಾನೆ. ಈಗ ನೀವು ಶುಕ್ರ ಗ್ರಹವನ್ನು ಗಮನಿಸಿ. ಶುಕ್ರ ಗ್ರಹ ಸಿಂಹ ರಾಶಿಯಲ್ಲಿ ವಕ್ರಗತಿಯಲ್ಲಿ 9 ಡಿಗ್ರಿಯಲ್ಲಿ ಕುಳಿತಿದ್ದಾನೆ.
ಶುಕ್ರ ವಕ್ರಗತಿಯಲ್ಲಿದ್ದಾಗ ಸೂರ್ಯನಿಂದ ಅಸ್ತನಾಗದೇ ಇರೋದಕ್ಕೆ ಆತ ಸೂರ್ಯನಿಂದ ಎಷ್ಟು ಅಂತರ ದೂರವಿರಬೇಕು? 0 ಡಿಗ್ರಿಯಿಂದ 8 ಡಿಗ್ರಿಗಳಷ್ಟು ಶುಕ್ರ ದೂರವಿದ್ದಾಗ ಮಾತ್ರ, 0 ಡಿಗ್ರಿಯಿಂದ 8 ಡಿಗ್ರಿಗಳಷ್ಟು ಶುಕ್ರ ವಕ್ರಗತಿಯಲ್ಲಿ ದೂರ ಇದ್ದಾಗ ಮಾತ್ರ ಸೂರ್ಯನಿಂದ ಅಸ್ತನಾಗೋದಿಲ್ಲ. ಹಾಗಾಗಿ ಸೂರ್ಯ ಮುಂದಿನ ರಾಶಿಯನ್ನ ಪ್ರವೇಶ ಮಾಡೋದಕ್ಕೆ ಎಷ್ಟು ಡಿಗ್ರಿಗಳು ಬಾಕಿ ಇದೆ? 2 ಡಿಗ್ರಿಗಳು ಬಾಕಿ ಇದೆ. ಅದನ್ನ ಈಗ ಬರೆದುಕೊಳ್ಳಿ. ಮುಂದಿನ ಮನೆಯಲ್ಲಿ ಶುಕ್ರ ವಕ್ರಗತಿಯಲ್ಲಿ ಎಷ್ಟನೇ ಡಿಗ್ರಿಯಲ್ಲಿ ಕುಳಿತಿದ್ದಾನೆ? 9ನೇ ಡಿಗ್ರಿಯಲ್ಲಿ ಕುಳಿತಿದ್ದಾನೆ. 2 ಡಿಗ್ರಿ ಹಾಗೂ 9 ಡಿಗ್ರಿ ಈ ಎರಡನ್ನೂ ಸಹ ಕೂಡಿದಾಗ ನಮಗೆ 11 ಡಿಗ್ರಿಗಳು ಬರುತ್ತೆ. ಹಾಗಾಗಿ ಈ ಜನ್ಮಕುಂಡಲಿಯಲ್ಲಿ ಶುಕ್ರ ಸೂರ್ಯನಿಂದ ಅಸ್ತನಾಗಿಲ್ಲ. ಯಾಕೆ ಅಂದರೆ ಶುಕ್ರ ವಕ್ರಗತಿಯಲ್ಲಿದ್ದಾಗ ಅಸ್ತನಾಗಬೇಕಾದರೆ ಆತ 8ನೇ ಡಿಗ್ರಿಯಷ್ಟು ಸಮೀಪದಲ್ಲಿ ಇರಬೇಕು. ಆದರೆ ಶುಕ್ರ ವಕ್ರಗತಿಯಲ್ಲಿ ಆ ಅಂತರಕ್ಕಿಂತ ಸ್ವಲ್ಪ ಮುಂದಿದ್ದಾನೆ. ಆದ ಕಾರಣ ಶುಕ್ರ ಈ ಜನ್ಮಕುಂಡಲಿಯಲ್ಲಿ ಅಸ್ತನಾಗಿಲ್ಲ. ಈಗ ನೀವು ಈ ಕುಂಡಲಿಯಲ್ಲಿ ಬುಧಗ್ರಹವನ್ನು ಗಮನಿಸಿ. ಬುಧಗ್ರಹ ಸಿಂಹರಾಶಿಯಲ್ಲಿ ವಕ್ರಗತಿಯಲ್ಲಿ 9ನೇ ಡಿಗ್ರಿಯಲ್ಲಿ ಕುಳಿತಿದ್ದಾನೆ. ಬುಧಗ್ರಹ ವಕ್ರಗತಿಯಲ್ಲಿ ಸೂರ್ಯನಿಂದ ಅಸ್ತನಾಗದೇ ಇರೋದಕ್ಕೆ ಎಷ್ಟು ಅಂತರವನ್ನು ತಾನು ಕಾಯ್ದಿಟ್ಕೊಳ್ಬೇಕು? 0 ಡಿಗ್ರಿಯಿಂದ 12 ಡಿಗ್ರಿಗಳಷ್ಟು. ಹೌದಾ? ಹಾಗಾಗಿ ಸೂರ್ಯ ಇಲ್ಲಿ ಮುಂದಿನ ರಾಶಿಯನ್ನು ಪ್ರವೇಶ ಮಾಡೋದಕ್ಕೆ ಎಷ್ಟು ಡಿಗ್ರಿಗಳು ಬಾಕಿ ಇದೆ? 2. ಅದನ್ನು ಬರೆದುಕೊಳ್ಳಿ. ಮುಂದಿನ ರಾಶಿಯಲ್ಲಿ ಬುಧಗ್ರಹ ಎಷ್ಟನೇ ಡಿಗ್ರಿಯಲ್ಲಿ ಕುಳಿತಿದ್ದಾನೆ ಅದನ್ನು ಬರೆದುಕೊಳ್ಳಿ. 2 ಹಾಗೂ 9 ಎರಡನ್ನೂ ಸಹ ಕೂಡಿದಾಗ ನಮಗೆ 11 ಬರುತ್ತೆ. ಆದ್ದರಿಂದ ಸೂರ್ಯ ಹಾಗೂ ಬುಧನ ನಡುವೆ 11 ಡಿಗ್ರಿಗಳ ಅಂತರ ಇರೋದ್ರಿಂದ ಈ ಕುಂಡಲಿಯಲ್ಲಿ ಬುಧ ಸೂರ್ಯನಿಂದ ಅಸ್ತನಾಗಿ ಹೋಗಿದ್ದಾನೆ. ಈಗ ಮಂಗಳನನ್ನು ನೋಡಿ. ಈ ಕುಂಡಲಿಯಲ್ಲಿ ಮಂಗಳ ಗ್ರಹ ಮಾರ್ಗಿಗತಿಯಲ್ಲಿ ಅಂದರೆ ಸಾಮಾನ್ಯ ಚಲನೆಯಲ್ಲಿ ಸಿಂಹರಾಶಿಯಲ್ಲಿ 25ನೇ ಡಿಗ್ರಿಯಲ್ಲಿ ಕುಳಿತಿದೆ. ಅಂದರೆ ಮಂಗಳ ಗ್ರಹ ಸೂರ್ಯನಿಂದ 27 ಡಿಗ್ರಿಗಳ ಅಂತರದಲ್ಲಿ ಇದೆ. ಅರ್ಥ, ಇದು 17 ಡಿಗ್ರಿಗಿಂತ ಮುಂದೆ ಇರೋದ್ರಿಂದ, ಮಂಗಳ ಗ್ರಹ 17 ಡಿಗ್ರಿಗಳಿಗಿಂತ ಮುಂದೆ ಇರೋದ್ರಿಂದ ಮಂಗಳ ಗ್ರಹ ಈ ಕುಂಡಲಿಯಲ್ಲಿ ಸೂರ್ಯನಿಂದ ಅಸ್ತವಾಗಿಲ್ಲ. ಇಲ್ಲಿ ಯಾವುದೇ ಒಂದು ಗ್ರಹ ಸೂರ್ಯನಿಂದ ಅಸ್ತವಾಗಿದೆ ಅಂದರೆ ಅರ್ಥ ಆ ಗ್ರಹ ಸೂರ್ಯನಿಂದ ಪ್ರಭಾವಕ್ಕೆ ಒಳಪಟ್ಟಿದೆ ಅಂತ. ಆಗ ಆ ಗ್ರಹದ ಬಲ ಕಡಿಮೆಯಾಗುತ್ತೆ ಹಾಗೂ ತನ್ನ ಫಲಗಳನ್ನು ಸ್ವತಂತ್ರವಾಗಿ ನೀಡೋದಕ್ಕೆ ಅಶಕ್ತವಾಗುತ್ತೆ. ಸೂರ್ಯನಿಂದ ಆ ಗ್ರಹಗಳು ದೂರವಿದ್ದಾಗ, ಅಂದರೆ ಉದಯ ಸ್ಥಿತಿಯಲ್ಲಿದ್ದಾಗ ಆ ಗ್ರಹಗಳು ಸ್ವತಂತ್ರವಾಗಿ ತಮ್ಮ ಪ್ರಭಾವವನ್ನು ಬೀರುತ್ತೆ ಹಾಗೂ ಸ್ವತಂತ್ರವಾಗಿ ತನ್ನ ಫಲಗಳನ್ನು ನೀಡೋದಕ್ಕೆ ಶಕ್ತವಾಗುತ್ತೆ. ಇಲ್ಲಿ ನಿಮಗೆ ಕೆಲವು ವಿಷಯಗಳನ್ನು ಮುಖ್ಯವಾಗಿ ಹೇಳಲೇಬೇಕು. ಸೂರ್ಯ ಹಾಗೂ ಚಂದ್ರರು ಯಾವತ್ತೂ ಸಹ ವಕ್ರಿಗಳಾಗೋದಿಲ್ಲ. ಬುಧ ಗ್ರಹ ಹಾಗೂ ಶುಕ್ರ ಗ್ರಹ ಈ ಎರಡು ಗ್ರಹಗಳು ಮಾತ್ರ ವಕ್ರಿಗತಿಯಲ್ಲಿಯೂ ಸಹ, ಅಂದರೆ ವಕ್ರ ಚಲನೆಯಲ್ಲಿಯೂ ಸಹ ಅಸ್ತವಾಗುತ್ತೆ. ಉಳಿದ ಗ್ರಹಗಳು ವಕ್ರಿಗತಿಯಲ್ಲಿದ್ದಾಗ ಅಸ್ತವಾಗೋದಿಲ್ಲ. ಅದಕ್ಕೆ ಕಾರಣ ಆ ಗ್ರಹಗಳು ಸೂರ್ಯನಿಂದ ಬಹಳ ದೂರವಿರುತ್ತೆ. ಇದು ಗ್ರಹಗಳ ಅಸ್ತ ಹಾಗೂ ಗ್ರಹಗಳ ಉದಯಕ್ಕೆ ಸಂಬಂಧಿಸಿದ ಹಾಗೆ ಒಂದಷ್ಟು ಮಾಹಿತಿ. ಧನ್ಯವಾದಗಳು. ಕೃಷ್ಣ ಅರ್ಪಣಂ.